ಯಾರು ಲೈವಿಗೆ ಬಂದಿದ್ದರೆ ಕಮೆಂಟ್ ಮಾಡಿ. Hi hi hi. ಲೈವಿಗೆ ಯಾರು ಬಂದಿದ್ರೆ ಕಮೆಂಟ್ ಮಾಡಿ, ನಾನು ಮಾತಾಡ್ತೀನಿ. ನೀವು ಏನು ಕಮೆಂಟ್ ಮಾಡಿದರೂ ಅದಕ್ಕೆ ನಾನು ರಿಪ್ಲೈ ಮಾಡ್ತೀನಿ. ದಯವಿಟ್ಟು ಲೈವಿಗೆ ಬಂದಿರೋರು ಲೈಕ್ ಮಾಡಿ, ಆಮೇಲೆ ನಿಮ್ಮದೊಂದು ಕಮೆಂಟ್ ಹಾಕಿ, ಮಾತಾಡೋಣ.
ಯಾರ್ಯಾರೆಲ್ಲ ಲೈವಿಗೆ ಬಂದಿದ್ದೀರ, ದಯವಿಟ್ಟು ದಯವಿಟ್ಟು ನೀವು ಕಮೆಂಟಲ್ಲಿ ನನ್ನನ್ನು ಮಾತಾಡಿಸಿ. ನಮ್ಮದು Jawari Haiklu ಅಂತ ಹೇಳಿ ಚಾನಲ್ಲು, ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ. ಪ್ರತಿಯೊಬ್ಬರು ಇಲ್ಲಿ ಬಂದಿರೋರು 20 ಜನ ಬಂದಿದ್ದೀರಿ. ನಾನು ಮುಖ ತೋರಿಸಿ ನಿಮ್ಮ ಜೊತೆ ಒಳ್ಳೊಳ್ಳೆ ತಮಾಷೆಯಾದ ಮಾತುಗಳು, ಒಳ್ಳೊಳ್ಳೆ ಇಂಟ್ರೆಸ್ಟಿಂಗ್ ಟಾಪಿಕ್ಗಳು, ಒಳ್ಳೊಳ್ಳೆ ವಿಶೇಷವಾದ ಟಾಪಿಕ್ಗಳ ಬಗ್ಗೆ ನಾನು ಲೈವ್ ಮಾಡ್ತಾ ಇರ್ತೀನಿ. ದಯವಿಟ್ಟು ಇವತ್ತು ಯಾರೆಲ್ಲ ಹೊಸದಾಗಿ ಬಂದಿದ್ದೀರೋ, ಮೊದಲನೇ ಸರಿ ನಾನು ನೋಡ್ತಿದ್ದೀರೋ, ಬಂದು ನೋಡ್ತಾ ಇರಿ. ನನ್ನ ಚಾನಲ್ ಏನಂತ ಗೊತ್ತಾಗುತ್ತೆ ನಿಮಗೆ. ಕಮೆಂಟ್ ಮಾಡಿ, ನನ್ನ ಮಾತಾಡಿಸಿ. ಆಮೇಲೆ ಒಂದು ಸರಿ ನನ್ನ ಚಾನಲ್ ಒಳಗಡೆ ಹೋಗಿ ಬನ್ನಿ, ನಮ್ಮ ಕಾಮಿಡಿ ವಿಡಿಯೋಸ್ ಹೆಂಗಿದೆ ಅಂತ ಹೇಳಿ. ಪ್ರತಿಯೊಬ್ಬರು ನಮಗೆ ಸಪೋರ್ಟ್ ಮಾಡಲೇಬೇಕು. ನಿಮ್ಮನ್ನು ಕೇಳ್ಕೊತಾ ಇದ್ದೀನಿ. ಲೈವ್ ಬಂದಿದ್ದೀರಾ, ಜಸ್ಟ್ ಒಂದೊಂದು ಲೈಕ್ ಆದರೂ ಮಾಡಿ ಹೋಗಿ. ನಿಮಗೆ ಲೈವಲ್ಲಿ ಇರೋಕ್ಕೆ ಇಷ್ಟ ಆಗ್ತಾ ಇಲ್ಲ, ನೋಡೋಕ್ಕೆ ಇಷ್ಟ ಆಗ್ತಾ ಇಲ್ಲ ಅಂದರೆ ಅಟ್ಲೀಸ್ಟ್ ಒಂದು ಲೈಕ್ ಆದರೂ ಕೊಟ್ಟೋಗಿ. ಯಾರಾದರೂ ಮಾತಾಡ್ಸಿದ್ರೆ ನಾನು ಕೂಡ ಮಾತಾಡಿಸ್ತೀನಿ. ಊಟ ಅಂತ ಕೇಳ್ತಿದ್ದಾರೆ, ಊಟ ಏನೂ ಆಗಿಲ್ಲ, ಊಟ ಮಾಡಬೇಕು. ಇಲ್ಲಿ ಲೈವ್ ಬಂದಿರೋರೆಲ್ಲ ಊಟ ಮಾಡಿದ್ದೀರಾ? ಯಾರ್ಯಾರ್ದು ಊಟ ಆಗಿದೆ ಕಮೆಂಟ್ ಮಾಡಿ. ಏನು ಯಾರಾದರೂ ಏನಾದ್ರು ಸ್ಪೆಷಲ್ಲಾಗಿ ಊಟ ಮಾಡಿದರೆ ಅದನ್ನು ನಮಗೆ ಕಮೆಂಟ್ ಮಾಡಿ. ಈ ಜಾಗ ಯಾವುದು ಅಂತ ಯಾರಾದರೂ ಗೆಸ್ ಮಾಡಿ ಹೇಳಿ ನೋಡೋಣ. ನಾನೊಂದು ಪ್ಲೇಸಲ್ಲಿ, ಪೀಕ್ ಪ್ಲೇಸಲ್ಲಿ ಹೋಗಿದ್ದೆ. ಇದು ಒಂದು ಫಾಲ್ಸು, ಅಲ್ಲಿಂದನೇ ನೀರು ಬೀಳೋದು. ಸೊ ಇದು ಯಾವ ಜಾಗ ಇರ್ಬೋದು ಅಂತ ಯಾರಾದರೂ ಗೆಸ್ ಮಾಡಿ ಕರೆಕ್ಟ್ ಆನ್ಸರ್ ಕೊಡಿ ನೋಡೋಣ. ಕರೆಕ್ಟ್ ಆನ್ಸರ್ ಕೊಟ್ಟರಿಗೆ ನಾವು ಕೂಡ ಗಿಫ್ಟ್ ಕೊಡ್ತೀವಿ. ನೋಡೋಣ ಇದು ಯಾವ ಜಾಗ ಇರ್ಬೋದು ಅಂತ ಎಷ್ಟು ಜನ ಗೆಸ್ ಮಾಡ್ತೀರಾ ಅಂತ ನೋಡ್ತೀನಿ. ಗೆಸ್ ಮಾಡಿ ನಿಮ್ಮ ಆನ್ಸರ್ನ ಕಮೆಂಟಲ್ಲಿ ಕೊಡಿ, ನೋಡೋಣ ಎಷ್ಟು ಜನ ಕರೆಕ್ಟ್ ಆನ್ಸರ್ ಕೊಡ್ತೀರಾ ಅಂತ ಹೇಳಿ. ಇದು ಯಾವ ಪ್ಲೇಸ್ ಇರ್ಬೋದು, ಯಾವ ಫಾಲ್ಸ್ ಇರ್ಬೋದು ಅಂತ ನೋಡಿ. ಇಲ್ಲಿ ಬಂದಿರೋರೆಲ್ಲ ಊಟ ಮಾಡಿದ್ದೀರಾ ಅಂದ್ಕೊಂಡಿದ್ದೀನಿ. ನಮ್ಮದು ಒಂದು ಕಾಮಿಡಿ ಚಾನಲ್ಲು, ಆ ವಿಷಯ ತಿಳಿಸೋಣ ಅಂತಲೇ ನಾನು ಬಂದಿರೋದು ಲೈವಿಗೆ. ನಮ್ಮದೊಂದು ಕಾಮಿಡಿ ಚಾನಲ್ ಇದು. ನಮ್ಮ ಚಾನಲಲ್ಲಿ ಒಳ್ಳೊಳ್ಳೆ ಕಾಮಿಡಿ ವೀಡಿಯೋಸ್ ಹಾಕ್ತಾ ಇರ್ತೀವಿ, ಕಾಮಿಡಿ ಶಾರ್ಟ್ಸ್ ಹಾಕ್ತಾ ಇರ್ತೀವಿ. ಸೊ ಅದನ್ನೆಲ್ಲ ತೋರ್ಸೋಣ ಅಂಥೇಳಿ ಇವತ್ತು ನಿಮಗೆ ಬಂದಿದ್ದೀನಿ. ಇಲ್ಲಿ ಬಂದಿರೋರು ಯಾರ್ಯಾರು ಇದ್ದೀರೋ ಎಲ್ಲರೂ ಹೋಗಿ ಒಂದೊಂದು ಸರಿ, ಒಂದೇ ಒಂದು ಸರಿ ಟೈಮ್ ಮಾಡ್ಕೊಂಡು ನಮ್ಮ ಚಾನಲ್ ನೋಡಿ, ಚಾನಲ್ ನೋಡಿ ಹೆಂಗಿದಾವೆ ಅಂತ ಹೇಳಿ. ಇಲ್ಲಿ ಮತ್ತು ಏನು ಅಂದರೆ ವಿಷಯ, ಇವಾಗ ಬಿಸಿಲು ತುಂಬ ಇದೆ ನಮ್ಮ ಕಡೆ ಅಂತೂ ತುಂಬಾ ಬಿಸಿಲಿದೆ. ನಿಮ್ಮ ಕಡೆ ಎಲ್ಲ ಬಿಸಿಲು ಹೆಂಗಿದೆ? ಬಿಸಿಲಿಂದ ನೀವು ನಿಮ್ಮನ್ನು ಕಾಪಾಡ್ಕೊಳ್ಳೋಕೆ ಏನು ಮಾಡ್ತಾಯಿದ್ದೀರಾ?
ಯಾರಾದರೂ ಕಮೆಂಟ್ ಮಾಡಿ ಅಥವಾ ಲೈವಲ್ಲಿರಲು ಲೈಕ್ ಮಾಡಿ. ದಯವಿಟ್ಟು ನೀವು ಲೈವಿಗೆ ಬಂದಿದ್ದೀರಾ ಅಂದರೆ ದಯವಿಟ್ಟು ನಮಗೆ ಒಂದೊಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹ ಮಾಡಿ. ಇಂಥ ಒಂದು ಬಿಸಿಲಲ್ಲಿ ನಮ್ಮ ಆರೋಗ್ಯನ ನಾವು ಚೆನ್ನಾಗಿ ಇಟ್ಕೋಬೇಕು. ಇಟ್ಕೊಳ್ಳೋಕೆ ಏನೆಲ್ಲ ಮಾಡಬೇಕು. ಅಷ್ಟೇ ಅಲ್ಲ, ಕೆಲವೊಂದು ವಿಚಾರಗಳ ಬಗ್ಗೆನೂ ನಾನು ಅವಾಗವಾಗ ಮಾತಾಡ್ತಾ ಇರ್ತೀನಿ. ಅಂದರೆ ಲೈಫಲ್ಲಿ ತುಂಬ ಎಷ್ಟೋ ಜನ ಫೇಲ್ಯೂರ್ ಅನುಭವಿಸಿರ್ತಾರೆ ಅಥವಾ ಯಾವುದೋ ಒಂದು ಕಷ್ಟದಲ್ಲಿ ಸಿಕ್ಕಾಕೊಂಡು ಹೊರಗೆ ಬರೋಕ್ಕೆ ಒದ್ದಾಡ್ತಿರ್ತಾರೆ. ಅದ್ರ ಬಗ್ಗೆನೂ ಸುಮಾರು ಸರಿ ಮಾತಾಡ್ತಿರ್ತೀನಿ. ಮೂರು ಜನ ಇದ್ದೀರಾ, ಬಟ್ ಲೈಕ್ ಮಾತ್ರ ಒಂದೇ ಬಂದಿದೆ. ನೋಡ್ತಾ ಇದ್ದೀರಾ ವಿಡಿಯೋನ, ಬಟ್ ಯಾರೂ ಲೈಕ್ ಮಾಡ್ತಾ ಇಲ್ಲ. ಮೋಸ್ಟ್ಲಿ ನಾನು ಮಾತಾಡೋದು ಇಷ್ಟ ಆಗದೇ ಇರ್ಬೋದೇನೋ, ಅಥವಾ ನಾವೇ ಇಷ್ಟ ಆಗ್ತಾ ಇಲ್ವೋ, ಅಥವಾ ನಿಮಗೆ ನಮಗೆ ಸಪೋರ್ಟ್ ಕೊಡೋಕ್ಕೆ ಇಷ್ಟ ಆಗ್ತಾ ಇಲ್ವೋ, ಒಂದು ಗೊತ್ತಾಗ್ತಾ ಇಲ್ಲ. ಎಲ್ಲದ್ರ ಬಗ್ಗೆ ನಾನು ಮಾತಾಡ್ತಾ ಇರ್ತೀನಿ. ಒಂದೊಂದು ಸರಿ ಒಂದೊಂದು ವಿಷಯದ ಬಗ್ಗೆ ಮಾತಾಡ್ತಾ ಇರ್ತೀನಿ, ಕಾಮಿಡಿ ವಿಷಯದ ಬಗ್ಗೆ ಮಾತಾಡ್ತಾ ಇರ್ತೀನಿ, ಏನಾದರೂ ವಿಶೇಷವಾದ ಟಾಪಿಕ್ ತಗೊಂಡು ಮಾತಾಡ್ತಾ ಇರ್ತೀನಿ, ಅಥವಾ ಏನಾದರೂ ಮೋಟಿವೇಶನ್ ಅಂತ ಹೇಳ್ತಾರಲ್ಲ, ಆ ಥರ ಮೋಟಿವೇಶ್ನಲ್ ಸ್ಪೀಚ್ಗಳನ್ನು ಕೂಡ ಮಾಡ್ತಾ ಇರ್ತೀನಿ. ಈಗ ಸುಮಾರು ಇವಾಗ ರಿಸಲ್ಟ್ ಗಿಸಲ್ಟ್ ಎಲ್ಲ ಬಂದಿದ್ದಾವೆ. ಎಷ್ಟೋ ಜನ ರಿಸಲ್ಟ್ ಬಂದ್ಬಿಟ್ಟು ಬೇಜಾರಾಗಿರ್ತೀರ, SLC ಆಗಿರ್ಬೋದು, PUC ಆಗಿರ್ಬೋದು. ಅಂಥರ ಬಗ್ಗೆನೂ ಸ್ವಲ್ಪ ಮಾತಾಡ್ತೀನಿ. ಅದಕ್ಕೂ ಹೆಚ್ಚಿನದಾಗಿ ನಾನು ಮಾತಾಡೋದು ನನ್ನ ಚಾನಲಲ್ಲಿ ಯೂಟ್ಯೂಬು ಚಾನಲ್ ಕ್ರಿಯೇಟ್ ಮಾಡಿರ್ತೀರ, ಆದರೂ ಕೂಡ ಯೂಟ್ಯೂಬ್ ಚಾನಲಲ್ಲಿ ನೀವು ಎಷ್ಟೋ ಜನ ಅಷ್ಟು ಆ್ಯಕ್ಟಿವ್ ಆಗಿರೋದಿಲ್ಲ. ಏನಾಗ್ತಾಯಿದೆ ಯೂಟ್ಯೂಬ್ ಚಾನಲ್ ಒಳಗಡೆ ಏನು ಅಂತ ನೋಡೋಣ ಅಂತಿದ್ದೀವಿ. ಮತ್ತು ಯಾರಿಗಾದರೂ ಲೈವ್ ಬರೋರು ಎಲ್ಲ ಬರ್ಬೋದು, ನಮ್ಮ ಜೊತೆ ಮಾತಾಡ್ಬೋದು. ಬಂದವರೆಲ್ಲ ಹಂಗೆ ಹೋಗ್ತಾಯಿದ್ದೀರಾ, ಕಮೆಂಟ್ ಮಾಡಿ. ನೀವು ಕಮೆಂಟ್ ಮಾಡಿದರೆ ನಮಗೂ ಒಂದು ಖುಷಿ ಇರುತ್ತೆ. ಯಾರು ಮಾತಾಡ್ತಾ ಇಲ್ಲ, ಮಾತಾಡ್ತಾ ಇಲ್ಲ, ಕಮೆಂಟು ಮಾಡ್ತಾ ಇಲ್ಲ, ಜಾಯಿನು ಆಗ್ತಾ ಇಲ್ಲ. ಬಂದರು ದಯವಿಟ್ಟು ನನ್ನನ್ನು ಮಾತಾಡಿಸಿ, ಮಾತಾಡೋಣ. ಅಟ್ಲೀಸ್ಟು ಇದರಿಂದ ಒಂದು ಹೊಸ ಕನೆಕ್ಷನ್ ಬೆಳೆಯುತ್ತೆ, ಹೊಸ್ದಾಗಿ ನಾವು ನೀವು ಪರಿಚಯ ಆಗ್ತೀವಿ. ಏನೋ ಬಂದ್ವಿಯಪ್ಪ, ನೋಡಿದ್ವಿ, ಯಾರು ಎಂತ ಅಂತ ಅನ್ನೋದು ಬೇಡ.
ಹ್ಮ್ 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 ಹ್ಮ್. ಏನು ಮಾಡುವ, ಏನು ಸ್ನೇಹವೋ, ಎಂತ ಮಾಡಿದೆ ನಾನು, ಏನು ಮಾಡುವ? ಬಂದರು ಮಾತಾಡಿ, ಅಟ್ಲೀಸ್ಟ್ ನೋಡಿ. ನಮ್ಮ ಜೊತೆ ಮಾತಾಡೋಕ್ಕೆ ಇಷ್ಟ ಇದ್ದರೆ ಮಾತಾಡಿ. ಪ್ರೇಮಲೋಕದ ಪಾರಿಜಾತವೇ, ಯಾಕೆ ನೀನು ಎದೆಯ ತುಂಬಿದೆ? ಒಳಗೆ ನಾನು ಬೇಕಿಲ್ಲ. ಹ್ಮ್ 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 ಹ್ಮ್. ಹ್ಮ್ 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 ಹ್ಮ್. ಕನ್ನಡದ ಪ್ರೇಮಲೋಕದ ಪಾರಿಜಾತವೇ, ಯಾಕೆ ನೀನು ಎದೆಯ ತುಂಬಿದೆ? ನೀನು ಬೇಕಿಲ್ಲ. ಉಸಿರೇ ಬೇಕಿಲ್ಲ. ಇದು ಯಾವ ಪ್ಲೇಸು ಹೇಳಿ ನೀವು, ಹೇಳತೇನೆ. ಯಾರು ಬರಂಗಿಲ್ಲ ಲೈವಿಗೆ. ನೋಡಿ, ಬರ್ತಿರೋ ಬಿಡ್ತಿರೋ, ಬಂದರು ಮಾತಾಡೋದು ಇಲ್ಲ. ಯಾರಿಗೆಲ್ಲ ಬೇಕು?
ಬರ್ತಾ ಇದ್ದೀರಾ, ಬಂದರೆ ಯಾರು ಮಾತಾಡ್ತಾ ಇಲ್ಲ. ಏನು ಮಾಡಲಿ ನಾನು ಒಬ್ಬನೇ ಏನಂತ ಮಾತಾಡಲಿ? ಮಾತಾಡ್ಸಿದ್ರೆ ಮಾತಾಡ್ಬೋದು. ಹ್ಞೂ ಅಲ್ವಾ? ಲೈವ್ ನೋಡುತ್ತಾ ಇರೋರು ದಯವಿಟ್ಟು ಮಾತಾಡಿ, ಏನಾದರೂ ಮೆಸೇಜ್ ಮಾಡಿ ನಮಗೆ, ಮಾತಾಡೋಣ. ಯಾರು ಮಾತಾಡದೇ ಇದ್ದರೆ ನಾನೊಬ್ಬನೇ ಏನಂತ ಮಾತಾಡಲಿ? ಏನು ಮಾತನಾಡಲಿ? ಏನು ಹಾಡು ಹಾಡಲಿ? ನನ್ನ ನಿನ್ನ ಇದೇನಂತ ಯಾರು ಹೇಳಿ ನೋಡೋಣ. ಇದೇನಿರ್ಬೋದು? ಬಂದರೆ ಮೆಸೇಜ್ ಮಾಡಿ. ಇದೇನು, ಯಾರಿಗೆ ಬೇಕು? ಬನ್ನಿ, ಜೊತೆಗೆ ತಿನ್ನೋಣ, ಕಾಫಿ ಕುಡಿಯೋಣ. ಒಳ್ಳೆ coffee, special special coffee, special flavour. T D T T T T T T T T T T. ಮಾತಾಡಿಸಿದರೆ ಮಾತಾಡ್ಬೋದು, ಕೆಲವೊಂದು ವಿಚಾರ ಹೇಳ್ಬೋದು. ಬರ್ತಾ ಇದ್ದೀರಾ, ಯಾರು ಮಾತಾಡ್ತಾ ಇಲ್ಲ ಅಂದರೆ ಏನು ಮಾತನಾಡುವುದು ಎಂದು ನಮಗೆ ತಿಳಿಯದಾಗಿದೆ. ನಾವು ಮಂಡೆಯನ್ನು ಬಿಸಿ ಮಾಡಿಕೊಂಡು, ಇಂಥ ಬಿಸಿಲಲ್ಲೂ ಮಂಡೆಯನ್ನು ಬಿಸಿ ಮಾಡಿಕೊಂಡು ಕೂರುವಂತಾಗಿದೆ. ಏನು ಮಾಡುವುದೆಂದು ಅರಿಯದಂತಾಗಿದೆ.
ಮುಗೀತು.
ಯಾರು ಬರೋಂಗಿಲ್ಲ, ನಾವು ಎಂಡ್ ಮಾಡ್ತೀವಿ ಲೈವ್ ಅಷ್ಟೇ.